ಎಲ್ಲಿ ಪುಟ್ಟಿ, ನಿಮ್ಮಣ್ಣ ಕಾಣಿಸ್ತಿಲ್ಲ?
ಹ್ಮ್ ಹಾ, ಅಲ್ಲಿದ್ದಾನೆ. ಅಮ್ಮ, ನೀನ್ ಮನೆಗೆ ಹೊರಡು, ನಾನು ಅವನ ಜೊತೆನೆ ಬೈಕಲ್ಲಿ ಬರ್ತೀನಿ.
ಸರಿ, ತಡ ಮಾಡ್ಬೇಡಿ, ಬೇಗ ಬಂದ್ಬಿಡಿ.
ಹ್ಮ್
ಬರ್ತೀನಿ.
ಒಳ್ಳೇದಾಗ್ಲಿ.
ಒಂದೇ ದಿನದಲ್ಲಿ ಕಲಿಯಿರಿ ಪ್ರೀತಿಸುವುದು ಹೇಗೆ? ಇದೇನೋ ಯಾವ್ದ್ಯಾವ್ದೋ ಪುಸ್ತಕ ಇಟ್ಕೊಂಡು ಓದ್ತಾ ಇದ್ಯಾ? ಯಾಕೆ ಲವ್ ಮಾಡೋದಕ್ಕೂ ಪ್ರಿಪ್ರೇಷನಾ?
ಲವ್ ಮಾಡಕ್ ಗೊತ್ತಿದ್ರೆ ತಾನೆ ಪ್ರಿಪೇರ್ ಆಗದೆ ಲವ್ ಮಾಡಕ್ಕಾಗೋದು. ಎಲ್ಲ ಅವನಿಂದಾನೆ ಮನೆ ಹಾಳ. ಇಂದು ನೀನೇನು ತಲೆ ಕೆಡಿಸ್ಕೋಬೇಡ, ಎಲ್ಲ ಕಿಶೋರೇ ನೋಡ್ಕೋತಾನೆ ಅಂತ ಹೇಳಿ ಹೋಗಿದ್ದಾನೆ.
ಪಾಪ, ಅವನನ್ನ ಯಾಕೋ ಬೈತ್ಯಾ? ಅವನ್ ವರ್ಕ್ ಟೆನ್ಷನ್ಸ್ ಅವನ್ಗೆ, ಫ್ರೆಂಡ್ಶಿಪ್ಗೋಸ್ಕರ ನೀನೇ ಏನಾದ್ರೂ ಮಾಡು.
ನಾನೇನ್ ಮಾಡ್ಲಿ? ನನಗೇನೋ ಐದಾರು ಹುಡುಗಿರ್ ಜೊತೆ ಲವ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋ ಹಾಗೆ ಹೇಳ್ತೀಯ.
ಹಾಗಾದ್ರೆ ಲವ್ ಮಾಡೋರೆಲ್ಲ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇಟ್ಕೊಂಡು ಲವ್ ಮಾಡ್ತಾರೆ.
ಸುಮ್ನೆ ನನ್ನೇ ಕ್ವಶನ್ ಮಾಡ್ಬೇಡ, ಮೊದ್ಲಿ ಪ್ರಾಬ್ಲಮ್ಗೆ ಏನಾದ್ರೂ ಸೊಲ್ಯೂಷನ್ ಕೊಡು.
ಈಗೇನು ನೀವಿಬ್ರು ಲವ್ ಮಾಡೋರ್ ತರ ಓಡಾಡ್ಬೇಕು, ಅದನ್ನ ಯಾರಾದ್ರೂ ನೋಡಿ ಇಂದು ಮನೆಗೆ ಕಂಪ್ಲೇಂಟ್ ಮಾಡ್ಬೇಕು ಅಷ್ಟೇ ತಾನೆ?
ಎಸ್, ಅಷ್ಟೇ.
ಯಾರ್ದು ಅದು?
Rebel star.
ಅದನ್ನ ಆ ಕಡೆ ಇಡು.
ಯಾಕೆ?
ನೋಡೋ, ನಮ್ಮ ಅಂಬರೀಷನ ಯಾವತ್ತೂ ಯಾರನ್ನೂ ಲವ್ ಮಾಡಿಲ್ಲ. ಅವ್ರು ಮಾಡಿದ್ದೆಲ್ಲ ಬರೀ ಡವ್, ಗೊತ್ತಾಯ್ತಾ?
Karate king Shankar Nag, crazy star Ravichandran.
Shankar Nag.
ಹೊಸ ಬಾಳು ನಿನ್ನಿಂದ, ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ, ನಿನ್ನ ನಾ ಸೇರಲು.
ಏನು, ನನ್ನ ಭವಾನಿ ಆಟೋ ರಿಕ್ಷಾ ಡ್ರೈವರ್ ಜೊತೆ ಸಂಬಂಧ ಮಾಡಿದಾಳ?
ಸತ್ಯವಾಗ್ಲೂ ಸರ್, ಈಗ ತಾನೇ ನಾನು ಕಣ್ಣಾರ ನೋಡಿದೆ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ.
ನೀನ್ ನೋಡ್ದ್ಯಾ?
ಹ್ಮ್, ಕಣ್ತುಂಬ ನೋಡಿ ಹೊಟ್ಟೆ ಉರ್ಕೊಂಡು ಅಲ್ಲಿಂದ
ಹ್ಮ್, ನೆಕ್ಸ್ಟ್ ಇಡಿ ಹಾಕು.
ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ನನ್ನ ಬಳಿಗೆ ನಲಿದು ಬಾ.
ಇಬ್ರು ಇಬ್ರು ಜೋಡಿ ಜೋಡಿ, ಹೆಣ್ಣು ಗಂಡು ಹೆಣ್ಣು ಗಂಡ.
ನೆಕ್ಸ್ಟ್.
ರಾಗ ಅನುರಾಗ ಶುಭಯೋಗ ಸೇರಿದೆ, ತಂದ ಅನುಬಂಧ ಆನಂದ ತಂದಿದೆ. ರಾಗ
ರಾಗ ಅನುರಾಗ ಶುಭಯೋಗ ಸೇರಿದೆ.
ಹ್ಮ್, ಲವ್ ಮಾಡೋದನ್ನ ಯಾರಾದ್ರೂ ನೋಡಿ ಮನೆಯವ್ರಿಗೆ ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಾ? ಅಯ್ಯೋ ದಡ್ಡ, ನೀನ್ ಆ ಹುಡುಗಿ ಜೊತೆ ಹಾಡ್ಬೇಕು, ಡಾನ್ಸ್ ಮಾಡ್ಬೇಕು.
ನನಗ್ ಬರ್ತಾ ಇರೋ ಕೋಪಕ್ಕೆ ನಿನ್ನ ಏನ್ ಅನ್ಕೊಂಡಿದ್ಯಾ ನೀನು? ಅವನ ಮೇಲೆ ಕೈ ಮಾಡೋದಕ್ಕೆ ಏನ್ ಅಧಿಕಾರ ಇದೆ ನಿನ್ಗೆ? ಕಿಶೋರ್ನ ಯಾರು ಅನ್ಕೊಂಡಿದ್ಯಾ? ಅವನೇನು ಕೂಲಿಗೋಸ್ಕರ ಈ ಕೆಲಸ ಮಾಡ್ತಾ ಇಲ್ಲ, ನನಗೋಸ್ಕರ, ನನ್ನ ಬಲವಂತಕ್ಕೋಸ್ಕರ, ನನ್ನ ಸ್ನೇಹಕ್ಕೋಸ್ಕರ ಈ ಕೆಲಸ ಮಾಡಕ್ ಒಪ್ಕೊಂಡಿದ್ದಾನೆ. ಅವನೇನ್ ನಿಮ್ಮನೆ ಆಳು ಅನ್ಕೊಂಡಿದ್ಯಾ?
ಅದು ಹಾಗಲ್ಲ ಏಕಾಂತ್.
ನೋ, ಮಾತಾಡ್ಬೇಡ. ನನ್ನ ಸ್ನೇಹಿತ ಏನು ಅಂತ ನನಗ್ ಚೆನ್ನಾಗ್ ಗೊತ್ತು. ಕಾರಣ ಇಲ್ಲದೆ ನಾನ್ ತಪ್ಪು ಮಾಡ್ಬೋದು, ನೀನ್ ತಪ್ಪು ಮಾಡ್ಬೋದು, ಆದ್ರೆ ಕಿಶೋರ್ ವಿನಾಕಾರಣ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದ್ ಜನ್ಮ ಕೊಟ್ರು ನನ್ನ ನಮ್ಮಪ್ಪ ಅಮ್ಮ ಆಗ್ಲಿ, ನಿನ್ನ ನಿಮ್ಮಪ್ಪ ಅಮ್ಮ ಆಗ್ಲಿ, ಕಿಶೋರ್ನ ಅವ್ರ ಅಮ್ಮ ಬೆಳೆಸಿರೋ ರೀತಿನಲ್ಲಿ ಬೆಳೆಸೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಅಮ್ಮನೇ ಒಂದಿನ ಅವನ ಮೇಲೆ ಕೈ ಮಾಡಿರಲ್ಲ, ಅಂತದ್ರಲ್ಲಿ ನೀನು ಛೇ!
I am extremely sorry Ekanth, it was a mistake. ಬೇಕಾದ್ರೆ ನಾ ಕಿಶೋರ್ನ ಸಾರಿ ಕೇಳ್ತೀನಿ.
ಬೇಡಪ್ಪ ಬೇಡ, ಆ ಹುಡುಗಿ ನನ್ನ ಹತ್ರ ಬಂದ್ ಕ್ಷಮೆ ಕೇಳೋದು ಬೇಡ, ಆ ಹುಡುಗಿ ನನ್ ಕ್ಷಮಿಸೋದು ಬೇಡ. ದಯವಿಟ್ಟು ನನ್ನ ಪಾಡಿಗೆ ನನ್ ಬಿಟ್ಬಿಡು. ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗ್ತೀನಿ.
ನೋಡೋ, ನಿನ್ನ ನಿನ್ ಪಾಡಿಗೆ ಬಿಟ್ಬಿಡ್ಬೇಕು ಅನ್ನೋದಾದ್ರೆ ನಾನ್ ಇಂದುನ ಅವಳ ಪಾಡಿಗೆ ಬಿಟ್ಬಿಡ್ಬೇಕಾಗತ್ತೆ.
ನಿಂದೊಳ್ಳೆ ಕತೆ ಕಣ. ನನಗೋ ಈ ಲವ್ ಅಂದ್ರೆ ಅದ್ರ ಗಂಧ ಗಾಳಿ ಗೊತ್ತಿಲ್ಲ, ಹಿಂದು ಮುಂದೆ ಗೊತ್ತಿಲ್ಲ. ಸುಮ್ನೆ ನನ್ನ ಲವ್ ಮಾಡು ಲವ್ ಮಾಡು ಅಂದ್ರೆ ಏನೋ ಮಾಡ್ಲಿ?
ಇನ್ಮೇಲೆ ನೀನ್ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀನ್ ಅವಳ ಜೊತೆ ಇದ್ರೆ ಸಾಕು, ಏನೇನ್ ಮಾಡ್ಬೇಕು ಅಂತ ಅವಳೇ ಡಿಸೈಡ್ ಮಾಡ್ಲಿ.
ಪುಟಿ, ಯಾರೋ ಬಂದಿರೋ ಹಾಗಿದೆ ಕಣೆ.
ಸರಿನಾ?
ಅಮ್ಮ, ಹೊರಗಡೆ ನಿಂತಿರೋದು ಏಕಾಂತಣ್ಣನ ಕರೆಮ್ಮ.
ಹೇಳು, ಸರಿನಾ?
ಏಕಾಂತಣ್ಣ ಬಂದಿರ್ಬೇಕು.
ನಮಸ್ತೆ ಅಮ್ಮ,
ಓ, ಏನಪ್ಪ ಸಾವುಕಾರ, ಇವತ್ ಜ್ಞಾಪಿಸ್ಕೊಂಡ್ಯಾ ನಮ್ಮನ್ನ?
ಚೆನ್ನಾಗಿದ್ದೀರಾ?
ಹೇಳಪ್ಪ.
ಹಾಗೇನಿಲ್ಲಮ್ಮ, ನಾನೆಲ್ಲೇ ಇದ್ರು ನಿಮ್ ನೆನಪಲ್ಲೇ ಇರ್ತೀನಿ. ತುಂಬಾ ಕೆಲಸ ಜಾಸ್ತಿ ಇತ್ತು ನೋಡಿ, ಹಾಗಾಗಿ ಈ ಕಡೆ ಬರೋಕ್ಕಾಗಿಲ್ಲ.
ಹ್ಮ್, ನೀನ್ ಇಷ್ಟೊಂದ್ ಬಡವಾಗಿರೋದ್ ನೋಡಿದ್ರೆ ಗೊತ್ತಾಗತ್ತೆ ಅಲ್ವೋ? ನಿನ್ ಕೆಲ್ಸ ಜಾಸ್ತಿ ಇದ್ರೆ ಇವನ್ನು ಜೊತೆಲಿ ಕರ್ಕೊಂಡ್ ಹೋಗುತ್ತಾನೆ.
ಅದಕ್ಕೆ ಬಂದಿದ್ದೀನಿ. ಇನ್ನೊಂದ್ ಎರಡು ತಿಂಗಳಾದ್ಮೇಲೆ ನಿಮ್ಮನ್ನೆಲ್ಲ ಕರ್ಕೊಂಡು ಬೆಂಗಳೂರಿಗೆ ಬಾ ಅಂತ ಹೇಳಕ್ಕೆ ಬರ್ತೀರಾ ತಾನೆ?
ನಮ್ಗೇನಪ್ಪ, ನಿನ್ ಫ್ರೆಂಡ್ ಎಲ್ಲ ಕರ್ಕೊಂಡ್ ಬಂದ್ರು ಬರ್ತೀವಿ. ಏನಮ್ಮ ಪುಟ್ಟಿ, ಏಕಾಂತಣ್ಣ ಬರ್ಲಿ, ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತಿದ್ದೋಳು, ಈಗ ಯಾಕೆ ಏಕಾಂತವಾಗಿ ಕೂತ್ಬಿಟ್ಟಿದೀಯಾ?
ನಮ್ಗೆ ಯಾಕಮ್ಮ ದೊಡ್ಡ ಮನುಷ್ಯರ ವಿಚಾರ?
ಯಾರೇ ದೊಡ್ಡ ಮನುಷ್ಯರು?
ರೀ, ಯಾರೇ ನೀವು? ಬಿಡ್ರಿ ಕಿವಿನ.
ಓಹೋ, ನಾವ್ ಯಾರು ಅಂತಾನೆ ಗೊತ್ತಿಲ್ವಾ?
ಗೊತ್ತಿಲ್ಲ, ಬಿಡ್ರಿ ಕಿವಿನ.
ಬಿಡಲ್ಲ ಅಂದ್ರೆ?
ಬಿಡಲ್ಲ ಅಂದ್ರೆ ನಮ್ಮ ಅಣ್ಣಂಗೆ ಹೇಳಿ ನಾಲ್ಕು ಹೊಡಿಸ್ತೀನಿ.
ಓಹೋ, ನಿಮ್ಮ ಅಣ್ಣಂಗೆ ಹೇಳಿ ಓಡಿಸ್ತೀಯಾ? ಅವನೇ ಹೋಗಿ ಓಡಿಸ್ಕೊಂಡ್ ಬಂದಿದ್ದಾನೆ.
ಸರಿನಪ್ಪ, ಅದೇನ್ ನಿಮ್ ನ್ಯಾಯ ಪಂಚಾಯ್ತಿನೋ ಎಲ್ಲ ಮುಗಿಸ್ಕೊಂಡ್ ಬನ್ನಿ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ.
ಅಮ್ಮ ಒಂದ್ ನಿಮಿಷ, ಇದು ನಿಮ್ಗೆ.
ಇದೆಲ್ಲ ಯಾಕಪ್ಪ ತರಕ್ ಹೋದೆ?
ನನಗಮ್ಮ ಇಲ್ವಲ್ಲಮ್ಮ.
ಅಮ್ಮ, ನೀವು ಊಟಕ್ಕೆ ರೆಡಿ ಮಾಡಿ, ನಾವು ಬರ್ತೀವಿ.
ಇಂದು ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಏಕಾಂತ್ ನಿನ್ ಮೇಲೆ ಕೈ ಮಾಡಿ ನಿನ್ನ ಅವಮಾನ ಮಾಡ್ಲಿಲ್ಲ, ಬದಲಾಗಿ ಆತನ್ಗೆ ನಿನ್ ಮೇಲೆ ಕೈ ಮಾಡೋ ಅಧಿಕಾರ ಇದೆ ಅಂತ ತೋರಿಸಿದ್ದಾನೆ. ಪರೋಕ್ಷವಾಗಿ ನೀನ್ ಯಾವತ್ತಿದ್ರೂ ನನ್ನೋಳೆ ಅಂತ ಹೇಳ್ತಾ ಇದ್ದಾನೆ. ಕಿಶೋರಿಂದಾಗಿ ನಿನ್ಗೆ ನಿನ್ ಪ್ರೀತಿ ಮೇಲಿರೋ ನಂಬಿಕೆ ಜಾಸ್ತಿ ಆಯ್ತು ಅಂತ ತಿಳ್ಕೊ. ಅವನನ್ನ ಕ್ಷಮೆ ಕೇಳು. ಹೌದು, ನಾನ್ ಕಿಶೋರ್ನ ಕ್ಷಮೆ ಕೇಳ್ತೀನಿ. I am sorry Kishore, really I am sorry.
Indu, ಮುಗೀತಾ?
Kishore, ನಿನ್ಗೆ ಎಷ್ಟು ಸರಿ ಹೇಳ್ಬೇಕು ಪೊಸಿಷನ್ ಚೇಂಜ್ ಮಾಡ್ಬೇಡ ಅಂತ? ಚಿತ್ರ ಬರೆಯೋದೇನ್ ತಮಾಷೆ ಅಲ್ಲ. ಸುಮ್ಮನೆ ನಾ ಹೇಳ್ದಾಗ ನಿಂತ್ಕೋ.
ಹ್ಮ್.
ಬಂದ್ ನೋಡು ನೀನ್ ಎಷ್ಟು ಚೆನ್ನಾಗಿ ಬರ್ದಿದ್ದೀನಿ ಅಂತ. ಯಾಕ ನಗು?
ಇದನ್ ಬರೆಯಕ್ ಇಷ್ಟೊತ್ತಾ? ಸುಮ್ನೆ ನನ್ನ ಅಷ್ಟೊತ್ತಿಂದ ನಿಲ್ಸಿದ್ರಿ. ಬನ್ನಿ ನನ್ ಜೊತೆಲಿ.
ಕಿಶೋರ್, ಏನ್ ಮಾಡ್ತಾ ಇದೀಯಾ?
ಎಲ್ಲಿ ತೋರ್ಸು ನೋಡೋಣ, ಪ್ಲೀಸ್ ತೋರ್ಸು.
ತೋರ್ಸಲ್ಲ, ತೋರ್ಸಲ್ಲ.
ಏ ಕಿಶೋರ್, ಕಿಶೋರ್,
ಓಕೆ, ಸಾರಿ. ಹ್ಮ್.
ಗುಡ್, ತುಂಬಾ ಚೆನ್ನಾಗಿದೆ.
ಯಾವಾಗ್ಲೂ ನಾವು ಬರೆಯೋ ಚಿತ್ರನ ಇಲ್ಲಿ ನೋಡಿ ಇಲ್ಲೇ ಬರೆದ್ರೆ ನೀವು ಬರ್ದಿರೋ ಹಾಗಿರುತ್ತೆ. ಇಲ್ಲಿ ನೋಡಿ ಇಲ್ಲಿಟ್ಕೊಂಡು ಇಲ್ಲಿ ಬರ್ದ್ರೆ ನಾನ್ ಬರ್ದಿರೋ ಹಾಗಿರುತ್ತೆ. ನೆನಪಿರ್ಲಿ.
ಕಿಶೋರ್,
ಏನದು?
ತಗೊಂಡು ಓಪನ್ ಮಾಡಿ ನೋಡು.
ವಾವ್, ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ.
ಅದಕ್ಕೆ ನಾನು ಅದನ್ನ ನಿನಗೆ ಕೊಡ್ತಾ ಇರೋದು.
ಯಾವ ಖುಷಿಗೆ?
ಇವತ್ತು ನನ್ನ birthday.
Really many many happy returns of the day.
hmm, thank you.
ಅದ್ ಸರಿ, ನಿನ್ ಬರ್ತ್ಡೇ ದಿನ ನಾನ್ ತಾನೇ ಏನಾದ್ರೂ ಪ್ರೆಸೆಂಟ್ ಮಾಡ್ಬೇಕು?
ಅದೆಲ್ಲ ಹಳೆ ಸ್ಟೈಲ್. ನನ್ನ ಈ ಬರ್ತ್ಡೇ ದಿನ ನನ್ನ ಮತ್ತು ಏಕಾಂತ್ ಪ್ರೀತಿಗೋಸ್ಕರ ಸಹಾಯ ಮಾಡ್ತಿರೋ ನಿನ್ಗೆ ನಾನು ಪ್ರೀತಿಯಿಂದ ಪ್ರೆಸೆಂಟ್ ಮಾಡ್ತಾ ಇರೋ ಗಿಫ್ಟ್.
Thank you.
Kishore, ನಾನು ಅದನ್ನ ಪ್ರೆಸೆಂಟ್ ಮಾಡಿದ್ದು ಕೈ ಕಟ್ಕೊಳ್ಳೋದಕ್ಕೆ, ಕೆಳಗಡೆ ಇಡೋದಕ್ಕಲ್ಲ.
ಕೈಗೆ ಕಟ್ಕೋತೀನಿ, ಆದ್ರೆ ಈಗಲ್ಲ, ನಮ್ ಕೆಲ್ಸದ ಉದ್ದೇಶ ನೆರವೇರಿದ್ಮೇಲೆ. ಈಗ ಹೇಳು, ನಾನೇನ್ ಪ್ರೆಸೆಂಟ್ ಮಾಡ್ಲಿ ನಿಂಗೆ?
ಏಕೆ, ನೀನೇನಾದ್ರೂ ಪ್ರೆಸೆಂಟ್ ಮಾಡ್ಲೇಬೇಕಾ? ನನ್ಗೆ ಯಾವ್ದಾದ್ರೂ ವಸ್ತುನ ಪ್ರೆಸೆಂಟ್ ಮಾಡೋದಕ್ಕಿಂತ ಸಮಥಿಂಗ್ ಸ್ಪೆಷಲ್, ಸಮಥಿಂಗ್ ಡಿಫ್ರೆಂಟ್ ಅನ್ನೋ ಹಾಗೇನಾದ್ರೂ ಕೊಟ್ರೆ ಚೆನ್ನಾಗಿರುತ್ತೆ.
Special, different. ಇವತ್ ನೈಟ್ ಡಿನ್ನರ್ ಪಾರ್ಟಿ ನಂದೆ, ಓಕೆನಾ?
ಓಕೆ, ಬಟ್ ಒನ್ ಕಂಡೀಷನ್, ನಾನು ಯಾವುದೇ ಹೋಟೆಲ್ಗಾಗ್ಲಿ ರೆಸ್ಟೋರೆಂಟ್ಗಾಗ್ಲಿ ಬರಲ್ಲ.
ಓಕೆ, ನೀನಲ್ಲಿಗೆಲ್ಲ ಬರೋದ್ ಬೇಡ. ಸಂಜೆ ಏಳು ಗಂಟೆಗೆ ಇಲ್ಲಿಗೆ ಬಾ.
ಇಲ್ಲಿಗ ಇಲ್ಲೇನ್ ಪಾರ್ಟಿ ಕೊಡ್ತೀಯಾ?
ನಿನಗೆ ಯಾಕೆ? ಸಂಜೆ ಏಳು ಗಂಟೆಗೆ ಇಲ್ಲಿಗೆ ಬಾ, ಸರಿನಾ?
Okay, done.
ಈ ಡ್ರೆಸ್ನಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ.
Thank you. ಇದೇನು ಡಿಫ್ರೆಂಟ್ ಆಗಿ ಸ್ಪೆಷಲ್ ಆಗಿ ಡಿನ್ನರ್ ಕೊಡಿಸ್ತೀನಿ ಇಲ್ಲಿಗೆ ಬಾ ಅಂತ ಹೇಳ್ದೆ, ಇಲ್ಲಿ ನೋಡಿದ್ರೆ ಕತ್ಲೆ ಬಿಟ್ಟು ಬೇರೆ ಏನೂ ಕಾಣ್ತಾ ಇಲ್ಲ.
ಕತ್ತಲೆಯ ಕತ್ತಲು ಕವಿದರೆ ಮಾತ್ರ ಬೆಳಕಿನ ಬೆಳಕನ್ನು ಅರಿಯಲು ಸಾಧ್ಯ.
ಏನಂದೆ?
ಒಂದೆರಡು ಸೆಕೆಂಡು ಕಣ್ಮುಚ್ಕೋ ಅಂದೆ.
<laughs> ಓಕೆ.
ಇಂದು ಕಣ್ಬಿಟ್ ನೋಡು.
Hmm wow, marvellous. Oh, thank you, thank you very much Kishore. Wow, great, simply great, it's extraordinary. Kishore, ನನ್ಗನ್ಸುತ್ತೆ ನನ್ನ ಜೀವನದಲ್ಲಿ ಇದುವರೆಗೂ ಆಗಿರೋ ಇನ್ ಮುಂದಾಗೋ ಬರ್ಡೇಗಳು ಈ ಬರ್ಡೇಗೆ ಸರಿಸಮ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ.
ಹಾಗನ್ಬೇಡ ಇಂದು. ನೆಕ್ಸ್ಟ್ ಏಕಾಂತ್ ಸೆಲೆಬ್ರೇಟ್ ಮಾಡೋ ನಿನ್ ಬರ್ತ್ಡೇ ಮುಂದೆ ಇದೇನೇನೂ ಅಲ್ಲ.
Stop it Kishore. ಇದೇ ನಿನ್ ಕೊನೆ ಬರ್ತ್ಡೇ ಸೆಲೆಬ್ರೇಷನ್ ಅಂತ ಹೇಳು, ನಾನು ಒಪ್ಕೋತೀನಿ. ಆದ್ರೆ ಏಕಾಂತ್ ಇದಕ್ಕಿಂತ ಚೆನ್ನಾಗಿ ನಿನ್ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾನೆ ಅನ್ನೋದನ್ನ ಮಾತ್ರ ಹೇಳ್ಬೇಡ.
ಯಾಕೆ?
ಹ್ಮ್ ಇವತ್ತು ನನ್ನ ಬರ್ತ್ಡೇ ಅನ್ನೋದನ್ನೇ ಜ್ಞಾಪಕ ಇಟ್ಕೊಳಕ್ಕಾಗ್ದಿರೋ ವ್ಯಕ್ತಿ ಅದ್ ಹೇಗ್ ಇದಕ್ಕಿಂತ ಚೆನ್ನಾಗಿ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾನೆ?
ಅಯ್ಯೋ, ಎಂತ ಕೆಲಸ ಮಾಡಿದೆ ನಾನು. I am extremely sorry Indu. ಇವತ್ ಬೆಳಗ್ಗೆನೆ ನಿನ್ ಬರ್ತ್ಡೇಗೆ ವಿಶ್ ಮಾಡ್ಬಿಡು ಅಂತ ಏಕಾಂತ್ ನನ್ಗೊಂದು ಕೊರಿಯರ್ ಕಳ್ಸಿದ್ದ. ನಾನು ಅದನ್ನ ನಿಂಗೆ ಕೊಡೋದ್ ಮರ್ತೆ. ಒಂದ್ ನಿಮಿಷ, ಆ ಲೆಟರ್ ತಂದ್ಬಿಡ್ತೀನಿ. ತಗೋ ಇಂದು, ಏಕಾಂತ್ ನೀನು ಕಳ್ಸಿರೋ ಶುಭಾಶಯ ಪತ್ರ.
ಕಿಶೋರ್, ನಂದೊಂದು ರಿಕ್ವೆಸ್ಟ್.
ಏನ್ ಹೇಳು?
ಆ ಲೆಟರ್ನ ನೀನೇ ಓದ್ ಹೇಳ್ತೀಯಾ?
ಅಷ್ಟೇ ತಾನೇ? ಓಕೆ.
ನನ್ನೊಡಲಿನ ಉಸಿರಿನ ಉಸಿರೇ ನೀ ಇಂದು, ನನ್ನೊಡಲಿನ ಉಸಿರಿನ ಉಸಿರೇ ನೀ ಇಂದು, ಜನುಮ ದಿನವ ಆಚರಿಸುತ್ತಿರುವೆ ನೀ ಇಂದು, ಜನುಮ ದಿನವ ಆಚರಿಸುತ್ತಿರುವೆ ನೀ ಇಂದು, ಕಳೆಯ ಬಯಸುವೆ ಸಂತಸದ ಕ್ಷಣಗಳನ್ನು ನನ್ನೊಂದಿಗೆ ನೀ ಇಂದು, ಕಳೆಯ ಬಯಸುವೆ ಸಂತಸದ ಕ್ಷಣಗಳನ್ನು ನನ್ನೊಂದಿಗೆ ನೀ ಇಂದು, ಕ್ಷಮೆ ಇರಲಿ ಅದ ತರುವೆನಾ ಮುಂದೆ ಎಂದು ಭರವಸೆ ನೀಡುವೆನಾ ಇಂದು. ನೆನಪಿರಲಿ ಏಕಾಂತ್. ವಾವ್, ಎಷ್ಟು ಅದ್ಭುತವಾಗಿ ಬರ್ದಿಯಾನಲ್ವಾ ಅವನು.
ಹ್ಮ್
ಈ ಖುಷಿನಲ್ಲಿ ಕೇಕ್ ಕಟ್ ಮಾಡೋಣವಾ?
ಹ್ಮ್
Hmm, come on. Once again happy birthday Indu, please.
Sorry Kishore, ನನಗೆ ಯಾಕೋ ಆ ಕೇಕ್ ಕಟ್ ಮಾಡೋದಕ್ಕೆ ಮನ್ಸೇ ಬರ್ತಾ ಇಲ್ಲ.
ಅದಕ್ಕೆ ಯಾಕೆ ಸಾರಿ ಕೇಳ್ತೀಯಾ? ಅದನ್ನ ಹಾಗೆ ಪ್ಯಾಕ್ ಮಾಡಿ ನಾಳೆ ಮಕ್ಕಳ ಅನಾಥಾಶ್ರಮಕ್ಕೆ ಕೊಟ್ಬಿಡ್ತೀನಿ, ಓಕೆನಾ?
ಹ್ಮ್ ಓಕೆ.